ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದೆಲ್ಲ, ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾಡುದು ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾಡುದು ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದೆಲ್ಲ, ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾಡುದು ಬಿಡಲಿಲ್ಲ. ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಯಾರಲ್ಲಿನೂ ನೀ ಕೇಳಲಿಲ್ಲ, ಯಾರಲ್ಲಿನೂ ನೀ ಕೇಳಲಿಲ್ಲ, ಊರೊಳಗ ಚೂರು ಬೆಲೆಯಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾಡುದು ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಅವರನ್ನೇ ನೋಡಲಿಲ್ಲ, ಉತ್ತಮರ ಜೊತೆ ಕೂಡಲಿಲ್ಲ. ಎತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆ ಕೂಡಲಿಲ್ಲ. ಹಿತವಾಗಿ ಮಾತಾಡಲಿಲ್ಲ, ಹಿತವಾಗಿ ಮಾತಾಡಲಿಲ್ಲ, ಮತಿಗೆಟ್ಟು ನೀ ಹೊಂಟಿಯಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾಡುದು ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ.
ಸತ್ಸಂಗದಲ್ಲಿ ನೀ ಕೂಡಿ ಭಜಿಸಿಲ್ಲ ಭಗವಂತನಾಡಿ, ಸತ್ಸಂಗದಲ್ಲಿ ನೀ ಕೂಡಿ ಭಜಿಸಿಲ್ಲ ಭಗವಂತನಾಡಿ, ಮನಿಗೊಂದು ಮನಿಗೂ ಮಾತಾಡಿ, ಮನಿಗೊಂದು ಮನಿಗೂ ಮಾತಾಡಿ, ಮಂದ್ಯಾಗ ಬ್ಯಾಡಾದಿ ಕೂಡಿ, ನಿಂದೇ ನಿನಗ ತಿಳಿದಿಲ್ಲ.
ಸನ್ಮಾನ್ಯ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ಅವರು ಆಗಮಿಸಿದರೆ ಅವರಿಗೆ ನನ್ನ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಇನ್ನೋರ್ವ ಮಾಜಿ ಶಾಸಕರಾದಂಥ ಶ್ರೀ ದತ್ತಾತ್ರೇಯ ಪಾಟೀಲ್ ರೇವೂರ್ ಅವರು ಕೂಡ ಈ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಾರೆ. ಅವರಿಗೂ ಕೂಡ ನನ್ನ ವೈಯಕ್ತಿಕ ಹಾಗೂ ನನ್ನ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ.
ಬಡಾವಣೆ ಎಲ್ಲ ನಾಗರಿಕರೇ ಮತ್ತು ಈ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಸದಸ್ಯರುಗಳೇ, ಮಾಧ್ಯಮದ ಮಿತ್ರರೇ, ತಾಯಂದಿರೇ, ಭಾಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದ ಈ ಕಟ್ಟಡದ ಉದ್ಘಾಟನೆಯನ್ನು ಮಾಡಿದ್ದೇವೆ. 2 ವರ್ಷಗಳ ಹಿಂದೆ, 2-3 ವರ್ಷ ಹಿಂದೆ ನಾವು ಬಂದ 2 ಸಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಆವಾಗ ಒಂದು ಮನವಿಯನ್ನು ಇಟ್ಟಿದ್ರು, ಏನಾದರೂ ಮಾಡಿ ಸಹಕಾರ ಸಂಘಕ್ಕೆ ಒಂದು ಜಾಗದ ಅವಶ್ಯಕತೆ ಅಂತೇಳಿ. ಅದನ್ನು ಜಿ ಡಿ ಎದಿಂದ ಅಲಾಟ್ಮೆಂಟ್ ಮಾಡಿಕೊಂಡು ಈ ಎಲ್ಲ ಗಾರ್ಡನ್ ಅಂತ ತಿಳ್ಕೊಂಡಿದ್ದೆವು. ಆಮೇಲೆ ಅಲ್ಲಿ ಹೋಗಿ ಜಿ ಡಿ ಎದಾಗ ನಾವೆಲ್ಲರೂ ಕೂಡಿ ಹೋಗಿದಾಗ ಗೊತ್ತಾಯಿತು ಇಲ್ಲಿ CA site ಇದೆ ಅಂತೇಳಿ. ಆ CA site confirm ಮಾಡಬೇಕು ಅಂತ ಹೇಳಿ ಮತ್ತು ಅದು ಕೋಆಪ್ರೇಟಿವ್ ಇರ್ಬೇಕಂತ ಹೇಳಿ ಕಂಡೀಷನ್ಗಳು ಹಾಕಿ ಕಾನ್ಫರ್ಮ್ ಮಾಡಿದ್ರು. ಅದ್ರ ಜೊತೆಗೆ ಆ ಸಂಪೂರ್ಣ ಸೈಟನ್ನು ಕೊಟ್ಟಿದ್ದರು. ಅದು ಈಗಾಗಲೇ ಹೇಳಿದ್ರಲ್ಲ ಅಧ್ಯಕ್ಷರು, ಅರ್ಧವನ್ನು ತೆಗೆದುಕೊಂಡರು, ಇನ್ನೂ ಅರ್ಧ ನಾನು ಅವತ್ತೇ ಹೇಳಿದೆ, ಇದನ್ನು ಕೂಡ ಅರ್ಧ ಬಿಡಬೇಡ್ರಿ ನೀವು, ಕನ್ನಡ ಪ್ರಾಥಮಿಕ ಶಾಲೆ ಅಂತ ಹೇಳಿ ಪ್ರಾರಂಭ ಮಾಡಿದ್ರೆ ಅರ್ಧ ರೇಟ್ನಲ್ಲಿ ಸಿಗ್ತದೆ, ಅದನ್ನು ಅಲಾಟ್ಮೆಂಟ್ ಮಾಡಿಕೊಡ್ರಿ ಅಂತ ಹೇಳಿ. ಇನ್ನೂ 50-80 ಏನು ಉಳಿದದ ಅದನ್ನು ಕೂಡ ಏನಪ್ಪ ಅಂದ್ರೆ ನೀವೆಲ್ಲ ಕೆಲಸಗಾರರಿದ್ದೀರಿ, ನಾನು ನೋಡಿದ್ದೀನಿ ಭಾಳಷ್ಟು ಸಲ ಬೆನ್ನತ್ತಿ ಆಫೀಸ್ಗೆ ಹೋಗಿ ನಮ್ಮಲ್ಲಿ ಬರಲಿ, ಬೇರೆಯವ್ರ ಬಳಿ ಹೋಗಿ, ದತ್ತಾತ್ರೇಯ ಪಾಟೀಲ್ ಬಳಿ ಹೋಗಿ, ಎಲ್ಲರೂ ಹೋದರೂ ಕೆಲಸ ಮಾಡ್ಕೊಂಡು ಬರ್ತೀರಿ ನೀವು. ಆ ಒಂದು ಇಚ್ಛಾಶಕ್ತಿ ನಿಮಗಿದೆ. ಇಲ್ಲಿ ಬಡಾವಣೆಯಲ್ಲಿ ಎಲ್ಲರೂ ಕೂಡ ಬೇರೆ ಬೇರೆ ಗ್ರಾಮದಿಂದ ಬಂದು ವಾಸವಾಗಿರ್ತಕ್ಕಂಥವ್ರು. ಇಲ್ಲೆಲ್ಲ ಅಫ್ಜಲ್ಪುರ ತಾಲೂಕು, ಜೇವರ್ಗಿ ತಾಲೂಕು, ಆಳಂದಿಂದ ಬೇರೆ ಬೇರೆ ಹಳ್ಳಿಯಿಂದ ಬಂದು ಇಲ್ಲಿ ವಾಸ ಮಾಡ್ತಕ್ಕಂಥ ಜನ. ಇಲ್ಲೆಲ್ಲ ನಾವೆಲ್ಲರೂ ಒಕ್ಕಟ್ಟಾಗಿ ಏನಪ್ಪ ಅಂದ್ರೆ ಈ ಒಂದು ಪ್ರಾಥಮಿಕ ಕನ್ನಡ ಮಾಧ್ಯಮಿಕ ಶಾಲೆ ಪ್ರಾರಂಭ ಮಾಡಿದ್ರೆ ಅನುಕೂಲ ಆಗ್ತದೆ ಇಲ್ಲಿದ್ದವ್ರಿಗೆ ಅಂತ ಹೇಳಿ ಅದನ್ನು ಕೂಡ ತಾವು ಅಲಾಟ್ಮೆಂಟ್ ಮಾಡಬೇಕು. ಇನ್ನು ಬೇರೆ ಬೇರೆ ರೀತಿಯಿಂದ ಅವರು ಸಹಾಯವನ್ನು ಕೇಳಿರ್ತಕ್ಕಂಥದ್ದು. ನಾವು ಬಂದ ತಕ್ಷಣನೇ ಸ್ವಲ್ಪ ಕೊಟ್ಟಿದ್ದೆವು ಅವರು ಫರ್ನಿಚರ್ ಸಲುವಾಗಿ, ಆದರೆ ಕೆಲವೊಂದು ಕಂಡೀಷನ್ಗಳು ಹಾಕಿ ಅದು ಇನ್ನೂ ತನಕ ಆಗಿಲ್ಲ. ಅದು ಅದಕ್ಕೆ ಮತ್ತೆ ಏನು ನೀವು ಸರಳಗೊಂಡ್ರೂ ಕೂಡ ತಮ್ಮ ಜೊತೆಗೆ ನಾವು ಸಹಕಾರ ಕೊಡ್ತೀವಿ. ತಮ್ಮ ಹೇಳಿರ್ತಕ್ಕಂಥ ಬೇಡಿರ್ತಕ್ಕಂಥ ಬೇಡಿಕೆಗೆ ನನ್ನ ಅನುದಾನ, ಶಾಸಕರ ಅನುದಾನ ಆಗಲಿ, ಸರ್ಕಾರದಿಂದ ಕೋಆಪರೇಟಿವ್ ಬರ್ತಕ್ಕಂಥ ಅನುದಾನ ಎಲ್ಲ ರೀತಿಯಿಂದ ತಾವು ಪ್ರಯತ್ನವಾದಿಗಳಿದ್ದೀರಿ. ಬೆನ್ನು ಹತ್ತಿದ್ರೆ ಬಿಡೋಂಗಿಲ್ಲ. ನೀವು ಯಾವಾಗ ಬರ್ತೀರಿ ನಿಮ್ಮ ಜೊತೆಗೆ ನಾವಿದ್ದು ಆ ಕೆಲಸ ಮಾಡಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸಮಯ ಭಾಳ ಆಗಿದೆ. ನಾನು ಹೆಚ್ಚಿನ ಸಮಯ ತೆಗೆದು 11 ಲಕ್ಷ ಶೇರಿಂದ ಪ್ರಾರಂಭವಾಗಿದ್ದು ಇವತ್ತು 13 ವರ್ಷದಲ್ಲಿ ಸುಮಾರು 2.5 ಕೋಟಿ ರೂಪಾಯಿವರೆಗೂ ಟರ್ನ್ ಓವರ್ ಮಾಡ್ತಾ ಇದ್ದೀರಿ. ಒಳ್ಳೆಯ ಬ್ಯಾಂಕ್ ಇದೆ. ಅದರಲ್ಲಿ ಉಳಿತಾಯ ಆಗಿರ್ತಕ್ಕಂಥ ಇದರಲ್ಲೇ 1 ಕೋಟಿ ರೂಪಾಯಿ ಕಟ್ಟಡವನ್ನು ಕಟ್ಟಿ ಇದು ಭಾಳಷ್ಟು ಹಿರಿಮೆ. ಇದಂತೂ ನಮ್ಮ ಜಿಲ್ಲೆಯಲ್ಲಿ ಮೊದಲನೇದಾಗಿ ಅಂತ ತಿಳ್ಕೊಂಡಿನಿ ನಾನು. ಇಂಥ ಒಂದು ಕೆಲಸ ಕರೋಟಿಯವರಾಗಲಿ, ಮಲ್ಲಣ್ಣವರಾಗಲಿ, ಗುರುಸ್ವಾಮಿ ಎಲ್ಲ ಅಷ್ಟು ಮಂದಿ ನೀವೆಲ್ಲ ಪರಿಚಯ ಇದ್ದವರಿದ್ದೀರಿ. ಎಲ್ಲರೂ ಸೇರಿ ಏನಪ್ಪ ಅಂದ್ರೆ ಈ ಒಂದು ಪ್ರಯತ್ನದಿಂದ ಇನ್ನೂ ಈ ಬ್ಯಾಂಕ್ ಹೆಚ್ಚಿನ ರೀತಿಯಿಂದ ಬೆಳೀಲಿ. ಈ ಒಂದು ಸಂಘದ ಕೆಳಗಡೆ ಇನ್ನೂ ಶಾಲೆಗಳು ಬೇರೆ ಬೇರೆ ಕೆಲಸಗಳು ಪ್ರಾರಂಭ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲೇ ಪ್ರಾರ್ಥಿಸಿ ನನಗೆ ಕರೆಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮಗೆಲ್ಲರೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೊಡಬೇಕು, ಅವರಿಗೂ ಕೂಡ ಏನಾದರೂ ನಾವು ಇಲ್ಲಿ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಹುಮ್ಮಸ್ಸದಿಂದ ಇವತ್ತು ಈ ಸಹಕಾರ ಸಂಘವನ್ನ ಪ್ರಾರಂಭ ಮಾಡಿರುವಂತಹ ಶಿವಶರಣಪ್ಪ ಕರುಟಿ ಸರ್ ಅವರೇ, ಮಲ್ಲಪ್ಪ ಸರ್ ಅವರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಈ ಸಂಘದ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರೇ, ತಾಯಂದ್ರೆ, ಸೇರಿರುವಂತಹ ಎಲ್ಲ ನಮ್ಮ ಹಿರಿಯರೇ ಮತ್ತು ಯುವಕರೇ, ಇವತ್ತು ಬಹಳಷ್ಟು ಒಂದು ಸಂತೋಷದ ದಿವಸ. ಬಹಳ ಸಣ್ಣ ಬಂಡವಾಳದಿಂದ ಪ್ರಾರಂಭ ಆಗಿರುವಂತಹ ಈ ಸಹಕಾರಿ ಸಂಘ ಇಷ್ಟೊಂದು ಹೆಮ್ಮರವಾಗಿ ಬೆಳೆದು ನಿಂತು ಇವತ್ತು ತನ್ನ ಕಾಲಿನ ಮೇಲೆ ನಿಂತಿದ್ದನ್ನ ನೋಡಿ ನಿಜಕ್ಕೂ ನಮ್ಮೆಲ್ಲರಿಗೂ ಕೂಡ ಇವತ್ತು ಬಹಳಷ್ಟು ಸಂತೋಷ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ನಮ್ಮ ದೇಶದಲ್ಲಿ ಸಹಕಾರಿ ಸಂಘಗಳು ಬೆಳಿಬೇಕು ಅಂತ ಹೇಳಿ ಮೊದಲನೇ ಬಾರಿಗೆ ಮಾನ್ಯ ನರೇಂದ್ರ ಮೋದಿಜಿಯವರ ಕೇಂದ್ರದ ಸರ್ಕಾರ ಇಡೀ ದೇಶದಲ್ಲಿ ಸಹಕಾರ ಮಂತ್ರಿಯನ್ನ ಕೇಂದ್ರದಲ್ಲಿ ಒಂದು ಪ್ರಾರಂಭ ಮಾಡಿ ಈ ಸಹಕಾರಿ ಸಂಘಕ್ಕೆ ಏನಾಗಿತ್ತು ಅಂತಂದ್ರೆ ಇದಕ್ಕೆ ಯಾವುದೇ ಒಂದು ಮಂತ್ರಾಲಯ ಇರಲಿಲ್ಲ. ಈ ಒಂದು ಕ್ಷೇತ್ರ ನಮ್ಮ ದೇಶದಲ್ಲಿ ಇದರಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗುತ್ತೆ ಅಂತ ಅನ್ನೋದನ್ನ ಮನಗಂಡು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಸಹಕಾರ ಮಂತ್ರಿಯನ್ನ ಮೊದಲನೇ ಬಾರಿಗೆ ಇವತ್ತು ಕೇಂದ್ರದಲ್ಲಿ ಪ್ರಾರಂಭ ಮಾಡಿ ಇಡೀ ದೇಶದಲ್ಲಿ ಸಹಕಾರ ಸಂಘಗಳಿಗೆ ಇವತ್ತು ಹೆಚ್ಚು ಶಕ್ತಿಯನ್ನ ತುಂಬುವಂತ ಕೆಲಸ ಇವತ್ತು ಮಾನ್ಯ ಮೋದಿಜಿಯವರ ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ನಡೀತಾ ಇದೆ. ನಮ್ಮ ಈ ಒಂದು ಸಹಕಾರ ಸಂಘಕ್ಕೆ ಇಲ್ಲಿಂದಲೂ ಕೂಡ ನಮ್ಮ ಅಧ್ಯಕ್ಷರು ಹೇಳಿದ್ರು, ಹಿಂದೆ ನಮ್ಮ ತಾಯಿಯವರ ಕೈಯಿಂದ ಉದ್ಘಾಟನೆಗೊಂಡಂತ ಸಂಘ ಇಷ್ಟೊಂದು ಹೆಮ್ಮರವಾಗಿ ಬೆಳೆದು ನಿಂತಿದ್ದು ನೋಡಿ ನನಗೂ ಕೂಡ ಬಹಳಷ್ಟು ಅಭಿಮಾನ ಆಗಿದೆ. ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ವೈಯಕ್ತಿಕವಾಗಿ 2.5 ಲಕ್ಷ ರೂಪಾಯಿ, ಯಾವುದೇ ಅನುದಾನ ಅಲ್ಲ, ನೇರವಾಗಿ 2.5 ಲಕ್ಷ ರೂಪಾಯಿ ನಾನು ಈ ಕಟ್ಟಡಕ್ಕೆ ದೇಣಿಗೆ ರೂಪದಲ್ಲಿ ವೈಯಕ್ತಿಕವಾಗಿ ಇವತ್ತಿನ ದಿವಸ ನೀಡಿರುವಂಥದ್ದು. ಯಾಕಂತಂದ್ರೆ ನಾವು ನಮ್ಮ ತಾಯಿಯವರಿಂದ ಪ್ರಾರಂಭ ಆಗಿರುವಂತದ್ದು ಸಂಘ ಮತ್ತು ವಿಶೇಷವಾಗಿ ಇಲ್ಲಿರುವಂತಹ ಹಿರಿಯರು, ತಾಯಂದ್ರು ಎಲ್ಲರಿಗೂ ಕೂಡ ಒಂದು ಅನುಕೂಲ ಆಗಲಿ ಅಂತ ಅನ್ನುವ ನಿಟ್ಟಿನಿಂದ ಇವತ್ತು ವೈಯಕ್ತಿಕವಾಗಿ ಇಲ್ಲಿ ದೇಣಿಗೆ ರೂಪದಲ್ಲಿ ನೀಡಿರುವಂತದ್ದು. ಇದಕ್ಕೆ CA site ಅನ್ನ ಮಾಡಲಿಕ್ಕೆ ಸಹಕಾರವನ್ನ ಕೋರಿರುವಂತದ್ದು. ಮತ್ತು ಈಗಿರುವಂತಹ ಶಾಸಕರು ಕೂಡ ಹೇಳಿದ್ರು, ಇಲ್ಲಿರುವಂತಹ ಜನರು ಬೇರೆ ಬೇರೆ ತಾಲೂಕುಗಳಿಂದ ಬಂದಂತಹ ಅಫ್ಜಲ್ಪುರ್ ಆಗಿರ್ಬೋದು, ಆಳಂದ್ ಆಗಿರ್ಬೋದು, ಜೇವರ್ಗಿ ಆಗಿರ್ಬೋದು, ಈ ರೀತಿಯಾಗಿ ಬಂದು ಸೇರಿರುವಂತಹ ನಮ್ಮ ಬಿದ್ದಾಪುರ್ ಕಾಲನಿ ಇದು. ಇಲ್ಲಿ ಈ ರೀತಿ ನಮ್ಮ ಜನರು ಮುಂದೆ ಬಂದು ಒಬ್ಬರಿಗೆ ಒಬ್ಬರು ನಾವು ಏನಾದರೂ ಸಹಕಾರ ನೀಡಬೇಕು, ಅವರಿಗೆ ಲೋನ್ ಅನ್ನ ಕೊಡಿಸ್ಬೇಕು, ಕಡಿಮೆ ಬಡ್ಡಿ ದರದಲ್ಲಿ ಅವರಿಗೆ ಸಹಾಯ ಆಗ್ಬೇಕು ಅಂತ ಹೇಳಿ ಒಂದು ಸದುದ್ದೇಶದಿಂದ ಪ್ರಾರಂಭ ಆಗಿರುವಂತಹ ಈ ಸಂಘ ನಿಜಕ್ಕೂ ಬಹಳಷ್ಟು ಇದರಿಂದ ಅನುಕೂಲ ಆಗಿದೆ. ನಾವು ಹೊರಗಡೆ ನೋಡ್ತಾ ಇದ್ದೇವೆ, ಹೊರಗಡೆ ಬಡ್ಡಿಯಿಂದ ದುಡ್ಡು ತಗೋಬೇಕು ಅಂತಂದ್ರೆ ಆ ಗಂಟಿನಗಿಂತ ಹೆಚ್ಚು ಬಡ್ಡಿನೇ ಆಗ್ಬಿಟ್ಟಿರುತ್ತೆ. ಅಂಥದ್ರಲ್ಲಿ ಇವತ್ತು ಸಹಕಾರ ಸಂಘವನ್ನ ಪ್ರಾರಂಭ ಮಾಡಿ ಬಹಳಷ್ಟು ಕಷ್ಟದಲ್ಲಿ ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರು ಇವತ್ತು ಅವರ ಜೊತೆಯಲ್ಲಿರುವಂತಹ ಸದಸ್ಯರು ಎಲ್ಲರೂ ಸೇರಿ ಇವತ್ತೊಂದಿಷ್ಟು ಬಹಳಷ್ಟು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಇವತ್ತು ಈ ಸಂಘವನ್ನ ಬೆಳೆಸಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರಿ, ನಮ್ಮಿಂದಾನು ಕೂಡ ಏನಾದರೂ ಸಹಾಯ ಸಹಕಾರ ಮುಂದಿನ ದಿನಗಳಲ್ಲಿ ಬೇಕಾಗಿದ್ರೆ ಅದು ಖಂಡಿತವಾಗಿ ನೀಡ್ತೇನೆ. ತಾವು ಹೇಳಿದ್ರೆ ಜನ ಔಷಧಿ ಕೇಂದ್ರವನ್ನ ಮಾಡ್ಲಿಕ್ಕೆ ನಮಗೆ ಸಹಕಾರ ಬೇಕು ಅಂತ ಹೇಳಿದಿರಿ. ಕೇಂದ್ರ ಸರ್ಕಾರ ಮಾನ್ಯ ಮೋದಿಜಿಯವರ ನೇತೃತ್ವದಲ್ಲಿ ನಮ್ಮ ಕಲಬುರಗಿಯಲ್ಲಿ ಇವತ್ತು ಸುಮಾರು ನನಗನ್ಸುತ್ತೆ 25-30 ಜನ ಔಷಧಿ ಕೇಂದ್ರಗಳನ್ನ ಇವತ್ತು ಕಡಿಮೆ ದರದಲ್ಲಿ ಔಷಧಿ ಸಿಗ್ಬೇಕು ಅಂತ ಹೇಳಿ ನಾವು ಪ್ರತಿಯೊಂದು ಬಡಾವಣೆಯಲ್ಲಿ ಪ್ರಾರಂಭ ಮಾಡಿದ್ದೇವೆ. ಆ ಜನರ ಔಷಧಿ ಕೇಂದ್ರನೂ ಕೂಡ ತಾವು ಏನಾದರೂ ಈ ಸಂಘದ ಅಡಿಯಲ್ಲಿ ಪ್ರಾರಂಭ ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರದಲ್ಲಿ ಅದಕ್ಕೆ ಏನು ಸಹಾಯ ಸಹಕಾರ ಬೇಕು ಅದು ಖಂಡಿತವಾಗಿ ನನ್ನ ಕಡೆಯಿಂದ ನಾನು ಮಾಡ್ಲಿಕ್ಕೆ ಸಿದ್ಧನಿದ್ದೇನೆ ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಮತ್ತೊಮ್ಮೆ ಮಾನ್ಯ ಶಾಸಕರಿಗೆ ಆಗ್ರಹವನ್ನ ಮಾಡ್ತಾ, ಇಲ್ಲಿ ಈ ಸಂಘ ಬಹಳಷ್ಟು ಪ್ರಾಮಾಣಿಕತೆಯಿಂದ ಇವತ್ತು ಅವರು ಯಾವುದೇ ತಮ್ಮ ಸ್ವಂತ ಸ್ಯಾಲ್ರಿನೂ ಕೂಡ ತಗೊಳ್ಳಾರ್ದೆ ಇವತ್ತಿನ ದಿವಸ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸುಮಾರು ಒಂದು 50 ಲಕ್ಷ ರೂಪಾಯಿದ ಇನ್ನೊಂದು ಶಾಲೆಯನ್ನ ಕಟ್ಟಡ ಮಾಡ್ಲಿಕ್ಕೆ ಮತ್ತು ಆ CA site ಅನ್ನ ತಾವು ಏನ್ ತಗೋಬೇಕು ಅಂತ ಹೇಳಿದಿರಿ, ಆ CA site ಅನ್ನ ಖರೀದಿ ಮಾಡ್ಲಿಕ್ಕೂ ಕೂಡ ಸಹಕಾರವನ್ನ ನೀಡಬೇಕು ಮತ್ತು ಆ ಶಾಲಾ ಕಟ್ಟಡ ಮಾಡ್ಲಿಕ್ಕೂ ಕೂಡ ಇವತ್ತು ಸರ್ಕಾರದ ಕಡೆಯಿಂದ ಅನುದಾನವನ್ನ ತಾವು ಸುಮಾರು 50 ಲಕ್ಷ ರೂಪಾಯಿ ಅವರಿಗೆ ಕೊಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತಾ, ಮತ್ತೊಮ್ಮೆ ನಮ್ಮ ಬಿದ್ದಾಪುರ್ ಕಾಲನಿಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ರಸ್ತೆ ಆಗಿರ್ಬೋದು, ಈ ಗಾರ್ಡನ್ ಆಗಿರ್ಬೋದು, ಈ ಬಡಾವಣೆ ಅಭಿವೃದ್ಧಿಗಾಗಿ ಬಹಳಷ್ಟು ಕೆಲಸ ಮಾಡಿದ್ದೇವೆ. ಹಿಂದೆ ನಮ್ಮ ಮಾನ್ಯ ನಮ್ಮ ಹೆಮ್ಮೆಯ ನಾಯಕರಾದಂತ BS Yediyurappa ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಂತ ಸಂದರ್ಭದಲ್ಲಿ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆಗೆ 150 ಕೋಟಿ ರೂಪಾಯಿ ಮಹಾತ್ಮ ಗಾಂಧಿ ನಗರಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಮ್ಮ ಕಲಬುರಗಿಗೆ ಅನುದಾನವನ್ನ ಕೊಟ್ಟಂತಹ ಧೀಮಂತ ನಾಯಕ ಅದು ಮಾನ್ಯ BS Yediyurappa ಸಾಹೇಬರು. ಅಂಥದ್ರಲ್ಲಿ ನಾವು ಇಲ್ಲಿ ಅನುದಾನವನ್ನ ತಂದು ಸುಮಾರು 30 ಕೋಟಿ ರೂಪಾಯಿ ಈ ಬಡಾವಣೆಯ ಅಭಿವೃದ್ಧಿಗಾಗಿ ನಮ್ಮ ಕಾರ್ಪೊರೇಟರ್ ಆದಂತಹ ಪಾರ್ವತಿ ಅಕ್ಕೋರು ಮತ್ತು ಎಲ್ಲರೂ ಸೇರಿ ಇವತ್ತಿನ ದಿವಸ ಮಾಡಿರುವಂಥದ್ದು. ನಾನು ಮತ್ತೊಮ್ಮೆ ಶಾಸಕರಲ್ಲಿ ವಿನಂತಿ ಮಾಡ್ತೇನೆ, 17ನೇ ತಾರೀಕು ಕ್ಯಾಬಿನೆಟ್ ನಡೀತಾ ಇದೆ ಕಲಬುರಗಿಯಲ್ಲಿ. ನಮ್ಮ ಕಲಬುರಗಿಗಾಗಿ ಇವತ್ತು ಮಹಾನಗರ ಪಾಲಿಕೆಗೆ ಸುಮಾರು ಒಂದು 500 ಕೋಟಿ ರೂಪಾಯಿ ಅನುದಾನವನ್ನ ಈ ಕ್ಯಾಬಿನೆಟ್ ಅಲ್ಲಿ ಇವತ್ತಿನ ದಿವಸ ನೀವು ಮಾಡಿಸಿದ್ದೆ ಆದರೆ ನಿಜಕ್ಕೂ ನಮ್ಮ ಕಲಬುರಗಿಯ ಒಂದು ನಗರ ಮಾದರಿ ನಗರ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಲ್ಲಿ ಆಗ್ರಹವನ್ನ ಮಾಡ್ತಾ, ಮತ್ತೊಮ್ಮೆ ನಾನು ನಮ್ಮ ಸಂಘದ ಅಧ್ಯಕ್ಷರು, ಎಲ್ಲ ಹಿರಿಯರು ನನಗೆ ಕರೆಸಿ ಎಷ್ಟೊಂದು ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಕರೆಯೋಕ್ಕಿಂತ ಹೆಚ್ಚಾಗಿ ನನಗೆ ಈ ಸಂದರ್ಭದಲ್ಲಿ ಕರೆದಿ ತಾವು ಗೌರವವನ್ನು ಸೂಚಿಸಿರುವಂಥದ್ದು. ನಾನು ನಿಜಕ್ಕೂ ಈ ಸಂಘದ ಸದಸ್ಯರಲ್ಲಿ, ಅಧ್ಯಕ್ಷರಲ್ಲಿ ನಾನು ಯಾವತ್ತೂ ಕೂಡ ಅವರ ಪ್ರೀತಿ ವಿಶ್ವಾಸ ನಾನು ನನ್ನ ಜೀವನದಲ್ಲಿ ಮರೆಯೋದಿಲ್ಲ ಅಂತ ಅನ್ನೋ ಮಾತನ್ನ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶ ನೀಡಿದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. Thank you.
ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದೆಲ್ಲ, ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾಡುದು ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾಡುದು ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ.